ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬೆಳಗ್ಗೆ ಶಾಪ್ಗೆ ಹೋಗ್ತಾ ಇದ್ದೀವಿ. ಇವತ್ತೇನೋ ಒಂದು ಐದು ದಿನ ಮಳೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು, ಹೌದಾ?
ಹ್ಮ್.
ಸೊ ಅವರು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದರು.
ಚೆನ್ನೈ ಸೈಕ್ಲೋನ್.
ಸೊ ಶಾಪ್ಗೆ ಹೋಗ್ತಾ ಇದ್ದೀವಿ. ವೆದರ್ ತುಂಬ ಕೋಲ್ಡ್ ಆಗಿದೆ. ಸೊ ನನಗೂ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಬೆಚ್ಚಗಿರಲಿ ಅಂತ ಜಾಕೆಟೆಲ್ಲ ಹಾಕೊ ಬಂದಿದ್ದೀನಿ. ಸೊ ಇವತ್ತು ಶಾಪಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ let's go. ಇನ್ನೇನು ನಾವು ಶಾಪ್ ರೀಚ್ ಆಗ್ತೀವಿ. ಅದಾದಮೇಲೆ ಅಲ್ಲಿ ಇರೋದು ರೂಟೀನು, ಸ್ಟಾಕ್ ಬಂದಿತ್ತು, ಅದೆಲ್ಲ ಜೋಡಿಸಿರ್ಲಿಲ್ಲ. ಸೊ ನಿನ್ನೆ ಶಾಪ್ ಹಾಲಿಡೇ ಇತ್ತು. ಸೊ ಅದೆಲ್ಲ ಇವತ್ತು ಕವರ್ ಮಾಡಬೇಕು. ಆರ್ಡರ್ಸ್ ಇದೆ, I mean ಏನು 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 ಈ ಬ್ಲೌಸ್ ಆರ್ಡರ್ಸ್. ಸೊ ಅದೆಲ್ಲ ರೆಡಿ ಮಾಡಿಸ್ಬೇಕು. ಸೊ ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಗೈಸ್. ನೋಡೋಣ ಬನ್ನಿ.
ಸೊ ನಾನು ಫೈನಲಿ ನನ್ನ ಟ್ರಿಪ್ ಹ್ಯಾಂಗ್ ಓವರಿಂದ ಮುಂದೆ ಬಂದು <laughs> ಇವಾಗ ಶಾಪಿಗೆ ಬಂದಿದ್ದೀನಿ. ಶಾಪಲ್ಲಂತೂ ತುಂಬ ಕೆಲಸ ಇತ್ತು, ನೀವೇ ನೋಡ್ತಾ ಇದ್ದೀರಾ. ಸ್ಟಾಕೆಲ್ಲ ಬಂದಿತ್ತು, ಸ್ಟಾಕಿಗೆ ಬಿಲ್ ಹಾಕಿರಲಿಲ್ಲ. ಸೊ ಅದಕ್ಕೆ ಹಂಗೆ ಟೇಬಲ್ ಮೇಲೆ ಆರ್ಗನೈಸ್ ಮಾಡಿದ್ದೆ. ಅದನ್ನೆಲ್ಲ ನೆಕ್ಸ್ಟು ನಾನು ಕ್ಲಿಯರ್ ಮಾಡೋಣ ಅಂತ ಹೇಳಿ ಸದ್ಯಕ್ಕೆ ಈ ಒನ್ ಟೂ ಓ ಕ್ಲಾಕ್ ಒಳಗಡೆ ನಾವು ಆರ್ಡರ್ಸ್ ಎಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಇಲ್ಲಾಂತ ಹೇಳಿದ್ರೆ ಅದು ಏನು ಪೋಸ್ಟ್ ಆಫೀಸ್ ಟೈಮಿಂಗ್ಸ್ ಕ್ಲೋಸ್ ಆಗುತ್ತೆ. ಸೊ ಅದಕ್ಕೆ ನಾನು ಇದು ಒಂದು ವೈಟ್ ಬ್ಲೌಸ್ದು ಆರ್ಡರ್ ಬಂದಿತ್ತು. ಅಂದರೆ ವೈಟ್ ಬ್ಲೌಸ್ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪ್ಲಸ್ ವೈಟ್ ಬ್ಲೌಸಸ್ನ ನಾವು ಸೇಲ್ ಮಾಡಿದ್ದೀವಿ ಯಶ್ ಬುಟಿಕಲ್ಲಿ. ಸೊ ಇದು ಫ್ಯಾಬ್ರಿಕ್ ಹಾಗೆ ಡಿಸೈನ್ ಆಗಿರ್ಬೋದು, ಎಂಬ್ರಾಯ್ಡ್ರಿ I mean, ಹಾಗೆ ಸ್ಟಿಚಿಂಗ್ ಎಲ್ಲ ನಮ್ಮದೇ ಆಗಿರೋದ್ರಿಂದ just thirty eight thirty six ಆ ಥರ ನಮಗೆ ಸೈಜ್ ಹೇಳ್ತಾರೆ. ಸೊ ಇದ್ರ ಮೂಲಕ ನಾವು ಬ್ಲೌಸಸ್ನ ಸೇಲ್ ಮಾಡ್ತಾಯಿದ್ದೀವಿ ಈಸಿಯಾಗಿ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿಯಾಗತ್ತೆ ಆ ಬೊಟಿಕ್ಕಿಗೆ ಇಷ್ಟೊಂದು ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿರೋದಕ್ಕೆ. ಸೊ ಅದರಲ್ಲೂ ಈ ವೈಟ್ ಬ್ಲೌಸು ಕ್ರೇಪ್ ಸಿಲ್ಕ್ಗೆ ಯೂಸ್ ಮಾಡೋದು, ಮಲ್ಟಿ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಕೋಬೋದು ಅಂತ ಹೇಳಿ ತುಂಬ ಜನ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ. ವರ್ಕ್ ಮಾಡ್ಸೋಕ್ಕಾಗಲಿ ಡಿಸ್ಪ್ಯಾಚ್ ಮಾಡೋಕ್ಕಾಗಲಿ ಟೈಮ್ ಕೊಟ್ಟಿಲ್ದಿರಂಗೆ ಮಾಡಿದ್ದೀರಾ. Thank you so much. So ಇವತ್ತು ಅಷ್ಟೇ ಒಂದಷ್ಟು ವೈಟ್ ಬ್ಲೌಸಸ್ ಆರ್ಡರ್ಸ್ ಇತ್ತು. ಸೊ ಅದನ್ನೆಲ್ಲ ನಾನು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನನಗೇನೆಂದರೆ ಕೆಲಸ ಯಾವುದೇ ಇರಲಿ ಆನ್ ಟೈಮ್ ಮಾಡಬೇಕು ಅನ್ನೋದು. ಕೆಲವೊಂದಷ್ಟು ಆರ್ಡರ್ಸು ಡಿಲೇ ಆಗುತ್ತೆ, ಒಪ್ಕೋತೀನಿ. Because ಆ ಲೊಕೇಶನಲ್ಲಿ ಜನ ಅವೈಲೇಬಲ್ ಇಲ್ಲದೆ ಇರ್ಬೋದು, ಕಾಲ್ ಪಿಕ್ ಮಾಡದೇ ಇರ್ಬೋದು, ಅಥವಾ ನೆಟ್ವರ್ಕ್ ಇಶ್ಯೂಯಿಂದ ಅದು ಪಿಕಪ್ ಆಗದೆ ಇರ್ಬೋದು. ಸೊ ಈ ಎಲ್ಲ ಕಾರಣಗಳಿಂದ ಡಿಲೇ ಆಗ್ಬೋದು. ಬಟ್ ನಮ್ಮ ಕಡೆಯಿಂದ ಕ್ಲಿಯರ್ ಮಾಡೋದನ್ನು ಮಾಡಿರ್ತೀವಿ. ಸೊ ಅದೇ ಥರ ಇವತ್ತಿನ ಆರ್ಡರ್ಸು ಅಷ್ಟೇ, ಒಂದಷ್ಟು ಹುಕ್ ಹಾಕೋದು ಅದೆಲ್ಲ ಇದ್ದೇ ಇತ್ತು. ಸೊ ಅದಕ್ಕೆ ನಾನು ಬೇಗ ಬೇಗ ಹಾಕಿ ಅದನ್ನು ಡಿಸ್ಪ್ಯಾಚ್ ಮಾಡೋಣ ಅಂತ. ನಮ್ಮ ಟೈಲರ್ ಬಂದು ಪಾಪ ಸ್ಟಿಚ್ ಮಾಡೋಕ್ಕೆ ಟೈಮ್ ಸಾಲ್ತಾಯಿಲ್ಲ. ಸೊ ಇನ್ನೊಬ್ಬರು ಟೈಲರ್ನ ನಾವು ಇವಾಗ ಹೈಯರ್ ಮಾಡ್ಕೊಂಡಿದ್ದೀವಿ. ಇದು ತುಂಬ ಹಿಂದಿನ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಅಷ್ಟೇ. ಸೊ ಇದಕ್ಕೆ ಹುಕ್ಕೆಲ್ಲ ಹಾಕಿ ನಾನು ಡಿಸ್ಪ್ಯಾಚ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಈ ಸ್ಟಾರ್ಟಪ್ಗಳಲ್ಲಿ ಓನರ್ಸು ನಾವೇ, ವರ್ಕರ್ಸು ನಾವೇ ಅನ್ನೋ ಥರ ಇರುತ್ತೆ. ಸೊ ನಂದು ಅದೇ ಕತೆ ಆಗಿರೋದು. ನಾನು ಆ ಕೆಲಸ ಈ ಕೆಲಸ ಅನ್ನೋ ಶಾಪ್ ಕೆಲ್ ಕಸ ಗುಡಿಸೋದ್ರಿಂದ ಹಿಡಿದು ಎಲ್ಲನೂ ನಾನೇ ಮಾಡೋದು. ಸೊ ಇವಾಗ ನಮ್ಮ ಶಾಪಲ್ಲಿ ಹುಡುಗಿ ಕೂಡ ಇದ್ದಾಳೆ. ಸೊ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ. ಇದು ಸ್ವಲ್ಪ ಹಳೆ ವೀಡಿಯೋ ಅಂತಲೇ ಹೇಳ್ಬೋದು. ಕೆಲವೊಂದು ಸರಿ ಹುಕ್ ಹಾಕೋದಿರುತ್ತೆ, ಮತ್ತು ಏನು ಫಾಲ್ ಜಿಗ್‌ಜ್ಯಾಗ್ ಮಾಡೋದಿರುತ್ತೆ, ಅಥವಾ ಕುಚ್ಚು ಹಾಕೋದಿರುತ್ತೆ. ಸೊ ಇದೆಲ್ಲ ನಮ್ಮದು ಪಾರ್ಟ್ ಆಫ್ ಲೈಫ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಡಿಸ್ಪ್ಯಾಚ್ ಮಾಡಿದ್ಮೇಲೆ ಸುಮಾರು ಒಂದು ಎರಡೂವರೆ ಟೈಮಿಂಗ್ಸಲ್ಲಿ ಬಿಲ್ ಮಾಡ್ತಾಯಿದ್ದೀನಿ ಎಲ್ಲದಕ್ಕೂ. ಅಂದರೆ ಇವಾಗ ನಾನೇ ಇರ್ತೀನೋ ಇಲ್ಲ ನಮ್ಮ ಮನೆಯವರೇ ಇರ್ತಾರೋ ಗೊತ್ತಾಗಲ್ಲ. ಯಾವಾಗಾದರೂ ಒಂದೊಂದು ಸರಿ ನನಗಾದರೆ ಪ್ರೈಸ್ ಗೊತ್ತಿರುತ್ತೆ, ನಮ್ಮ ಮನೆಯವ್ರಿಗಾದ್ರೆ ಐಡಿಯಾ ಇರಲ್ಲ. ಸೊ ಅದಕ್ಕೆ ಎಲ್ಲದಕ್ಕೂ ಬಿಲ್ ಮಾಡಿ ಇಟ್ಬಿಟ್ರೆ ಕಸ್ಟಮರ್ಸ್ ಬಂದಾಗ ಅವ್ರು ಕಮ್ಯುನಿಕೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಎಲ್ಲನೂ ಇವಾಗಲೇ ಆರ್ಗನೈಸ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಸ್ಟಾಕ್ ಬಂದ ತಕ್ಷಣವೇ ಕ್ಲಿಯರ್ ಮಾಡಿ ಇಡ್ತೀನಿ. ಸೊ ಅಷ್ಟೇ ಗೈಸ್, ಇದು ನನ್ನ ಬ್ಯುಸಿ ಶೆಡ್ಯೂಲ್. ಈ ಎಲ್ಲ ಕಾರಣಗಳಿಂದ ವ್ಲಾಗ್ಸ್ನ ಪ್ರಾಪರಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ. ಇವಾಗಂತೂ ಮದುವೆ ಸೀಸನ್ ಇರೋದ್ರಿಂದ ಬೊಟಿಕ್ ಆರ್ಡರ್ಸ್ ಜಾಸ್ತಿ ಇದೆ. ಸೊ ಅದಕ್ಕೆ ಟೈಮ್ ಕೊಡಬೇಕು. ನಾನು ಮತ್ತು ನಮ್ಮ ಹುಡುಗಿ ಇಬ್ಬರೂ ಇದ್ರೂ ಟೈಮ್ ಸಾಲ್ತಾಯಿಲ್ಲ. ನೋಡೋಣ, ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹೈಯರ್ ಮಾಡೋಣ ಅಂತ ಇದ್ದೀನಿ. ಸೊ ನೆಕ್ಸ್ಟು ಅದೇ ಟೈಮಿಂಗ್ಸ್ಗೆ ನನ್ನ ತಂಗಿ ಮತ್ತು ಇನ್ನೂ ಒಬ್ಳು ನನ್ನ ತಂಗಿ ಹರ್ಷಿತಾ. ಸೊ ಇಬ್ಬರೂ ಬಂದರು. ಹರ್ಷಿತಾದ ಬರ್ತಡೇ ಇತ್ತು ಅವತ್ತು. ಸೊ ಅವ್ರದ್ದು ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ನನ್ನ ತಂಗಿ ಕೇಕೆಲ್ಲ ತಗೊಂಡು ಬಂದಿದ್ಲು. ಸೊ ಹಂಗೇ ನಾವು ಶಾಪಲ್ಲೇ ಕೇಕ್ ಕಟ್ ಮಾಡಿಕೊಂಡು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಮನೆಯವರ ತಮ್ಮನ ಹೆಂಡತಿ ಹರ್ಷಿತಾ, ಇನ್ನೊಬ್ಳು ಭೂಮಿಕಾ ನನ್ನ ತಂಗಿ. ನಿಮ್ಗೆ ಹಳೆ ವ್ಲಾಗ್ಸಲ್ಲೂ ತೋರಿಸಿದ್ದೀನಿ, ಗೊತ್ತಿರುತ್ತೆ. ಸೊ ಅಷ್ಟೇ ಗೈಸ್, ಈ ಸೆಲೆಬ್ರೇಷನ್ ಮಾಡಿ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು. ಮತ್ತು ಅವರೂ ಬಿಡದಿನಲ್ಲೇ ವರ್ಕ್ ಮಾಡೋದ್ರಿಂದ ನಮ್ಮ ಶಾಪ್ ಹತ್ತಿರ ಇದ್ದಿದ್ದರಿಂದ ಆವಾಗ ಅಲ್ಲಿಗೆ ಬಂದಿದ್ದು ಆ ಟೈಮಿಂಗ್ಸ್ಗೆ. ಸೊ ಕೇಕ್ ಕಟ್ ಮಾಡಿದ್ದು ಒಂಥರ ಚೆನ್ನಾಗಿ ಅನಿಸ್ತು. ಮತ್ತು ನಮ್ಮ ಅಂಗಡಿ ಆಚೆ ಕಡೆ ಸ್ವಲ್ಪ ಏನು ಇನ್ ಪೈಪ್ ಕನೆಕ್ಷನ್ ನಡೀತಾ ಇತ್ತು, ತುಂಬಾ ಎಲ್ಲ ಮೆಸ್ಸಾಗೋಗ್ಬಿಟ್ಟಿತ್ತು. ಆಚೆ ಮಳೆ ಬೇರೆ ಇದ್ದಿದ್ದರಿಂದ ಯಾಕಪ್ಪ ಈ ಸಿಚುಯೇಷನ್ ಅನ್ನೋಂಗೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಆಮೇಲೆ ಅದು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಎಲ್ಲ ಕ್ಲಿಯರ್ ಆಯಿತು, ಚೆನ್ನಾಗಿ ಅನಿಸ್ತು ಆಮೇಲೆ. ಸೊ ಇವಾಗ ಶಾಪಲ್ಲಿ ಇಷ್ಟು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದನೇ ನಾನು ಏನು ಅಂತಾರೆ ವೀಡಿಯೋಸ್ ಮಾಡೋಕ್ಕಾಗಲಿ, ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿ ಆಗ್ತಾಯಿಲ್ಲ. ಹಾಗೆ ಯಶ್ ಫ್ಯಾಷನ್ ಸಾರಿ ಯಶ್ ಚಾನಲಲ್ಲಿ ಯಾಕೆ ವೀಡಿಯೋ ಶೇರ್ ಮಾಡ್ತಾಯಿಲ್ಲ ಅಂತಲೂ ಕೇಳಿ ಕಮೆಂಟ್ ಹಾಕಿದ್ರಿ. ಸೊ ಇದೇ ಕಾರಣಕ್ಕೆ ಅಡುಗೆ ಮನೇಲಿ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಬಟ್ ಆ ಟೈಮ್ಗೆ ಏನು ಬೇಕೋ ಅದನ್ನು ಎಮರ್ಜೆನ್ಸಿ ಇರೋಂಥದ್ದು ಮಾಡ್ಕೋತೀನಿ. ರೆಸಿಪಿಗೆ ಅಂತ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಆದಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಮಾಡ್ತೀನಿ ಕೂಡ. ಸೊ ತುಂಬ ಕಡೆಯಿಂದ ಬಂದು ಹ್ಯಾಂಡ್ ವರ್ಕ್, ಮಷಿನ್ ವರ್ಕ್ ಇದೆಲ್ಲ ಮಾಡಿಸ್ಕೊತಾ ಇದ್ದೀರಾ. ಹಾಗೆ ಆನ್ಲೈನ್ ಆರ್ಡರ್ಸ್ ತುಂಬ ಚೆನ್ನಾಗಿ ಬ್ಲೌಸಸ್ಗೆ ಬರ್ತಾಯಿದೆ. ಹಾಗೆ ಬೇರೆ ಬೇರೆ ಊರುಗಳಿಂದ ವಿತ್ ಮೆಷರ್ಮೆಂಟ್ ಬ್ಲೌಸ್ಗಳನ್ನ ಕಳಿಸ್ಕೊಡ್ತಾ ಇದ್ದೀರಾ. ಒಂದು ದಿನ ಎರಡು ದಿನ ಡಿಲೇ ಆಗ್ಬೋದು, ಬಟ್ ನೀವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಮಾಡಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳ್ತೀನಿ. So thank you so much ಎಲ್ಲ ಸಪೋರ್ಟಿಗೆ. ಹಾಗೆಯೇ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ.
ಸೊ ಇವತ್ತು ನಾನು ಶೇರ್ ಮಾಡ್ತಿರೋಂಥ ರೆಸಿಪಿ ಬಂದು ಸಬ್ಬಕ್ಕಿ ಇಡ್ಲಿ, ಸಬ್ಬಕ್ಕಿ ರವೆ ಇಡ್ಲಿ ಜೊತೆಗೆ ಕಡಲೆ ಬೀಜ ಚಟ್ನಿ. ಸೊ ತುಂಬ ಜನ ಯಶ್ ಚಾನಲಲ್ಲಿ ರೆಸಿಪಿ ಶೇರ್ ಮಾಡಿ ಅಂತ ಕೇಳ್ತಾಯಿದ್ರಿ. ಸೊ ನನಗೆ ಸ್ವಲ್ಪ ಟೈಮ್ ಶಾರ್ಟೇಜ್ ಇರೋದ್ರಿಂದ ನಾನು ಮನೇಲಿ ಏನು ಟಿಫನ್ಗಾಗಲಿ ಅಥವಾ ಊಟಕ್ಕಾಗಲಿ ಮಾಡ್ಕೋತೀನಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ರೆಸಿಪಿ ರೆಕಾರ್ಡ್ ಮಾಡಿದ್ದೆ. ಸೊ ಅದಕ್ಕಾಗಿ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸಬ್ಬಕ್ಕಿ ರವೆ ಇಡ್ಲಿ ಮಾಡೋದಕ್ಕೆ ಪ್ಯಾನ್ ಬಿಸಿಗಿಟ್ಕೊಂಡು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಎಷ್ಟು ರವೆ ಬೇಕು, ನಾನಿಲ್ಲಿ ಒಂದು ಕಪ್ಪಷ್ಟು ಅಳತೆಯಲ್ಲಿ ರವೆ ತೊಗೊಂಡಿದ್ದೀನಿ, ನಾರ್ಮಲ್ ಉಪ್ಪಿಟ್ಟು ರವೆ. ಸೊ ಇದನ್ನು ನಾನು ಹುರ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಘಮಕ್ಕಾಗಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಜೊತೆಲೇನಲ್ಲೇ ಹುರ್ಕೋತಾ ಇದ್ದೀನಿ. ರವೆ ರೋಸ್ಟೆಡ್ ರವೆ ಅಂತಲೇ ಬರ್ದಿರುತ್ತೆ, ಬಟ್ ಸ್ಟಿಲ್ ನಾವೊಂದ್ಸರಿ ಹುರಿದ್ರೇ ಅದು ಘಮ ಚೆನ್ನಾಗಿ ಬರೋದು. ಸೊ ಇದು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಬ್ರೌನ್ ಆಗೋವರೆಗೂ ಹುರಿದು ಪಕ್ಕಕ್ಕೆ ಎತ್ತಿಟ್ಕೋಬೇಕು. ರವೆ ಹುರಿಯೋದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಜಾಸ್ತಿ ಹುರಿದ್ರೆ ಜಾಸ್ತಿ ನೀರು ಕುಡಿಯುತ್ತೆ ರವೆ. ಸೊ ಆದಷ್ಟು ಕಡಿಮೆ ಮೀಡಿಯಮಾಗಿ ಹುರ್ಕೊಳ್ಳಿ. ಸೊ ಇಲ್ಲಿ ಯಾವ ಕಪ್ಪಲ್ಲಿ ರವೆ ಅಳತೆ ಮಾಡ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೈಲಾನ್ ಸಬ್ಬಕ್ಕಿನ ನೆನೆಯೋದಕ್ಕೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸರಿ ನೀರಲ್ಲಿ ತೊಳೆದು ನೀರು ಹಾಗೆ ಸಬ್ಬಕ್ಕಿನ ಸಪ್ರೇಟ್ ಮಾಡಿಟ್ಕೊಳ್ಳಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ, ಅಂದರೆ ನಾವು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ನೆನೆಸಿ ಬಸ್ದಿಟ್ಕೊಂಡಿರುವಂಥ ಸಬ್ಬಕ್ಕಿ, ಹುರಿದಿಟ್ಕೊಂಡಿರುವಂಥ ರವೆ ಹಾಕೋತಾ ಇದ್ದೀನಿ. ಸೊ ಇದ್ರ ಒಟ್ಟಿಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಅಂದರೆ ಇಡ್ಲಿಗೆ ಓವರಾಲ್ ಎಷ್ಟು ಉಪ್ಪು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಚಿಟಿಕೆ ಅಥವಾ ಮೂರು ಚಿಟಿಕೆಯಷ್ಟು ಅಡುಗೆ ಸೋಡಾ ಕೂಡ ಯೂಸ್ ಮಾಡಿದ್ದೀನಿ. ಯಾಕಂದರೆ ನಾವು ಇನ್ಸ್ಟಂಟ್ ಇಡ್ಲಿ ಮಾಡ್ತಿರೋದ್ರಿಂದ ಅದು ಚೆನ್ನಾಗಿ ಫರ್ಮೆಂಟೇಷನ್ ಪ್ರಾಸೆಸ್ ಆಗಿರಲ್ಲ. ಸೊ ಅದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಸೋಡಾ ಕೂಡ ಯೂಸ್ ಮಾಡಿದ್ದೀನಿ. ನೀವು ಬೇಕಿಂಗ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಅರ್ಧ ಕಪ್ಪಷ್ಟು ಅಥವಾ ಮುಕ್ಕಾಲು ಕಪ್ಪಷ್ಟು ಗಟ್ಟಿ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಫ್ರೆಶ್ ಆಗಿದ್ದರೆ ಇಡ್ಲಿ ಹುಳಿ ಬರಲ್ಲ.
ಮೊಸರೇ ಹುಳಿ ಇದ್ದರೆ ಇಡ್ಲಿ ಜಾಸ್ತಿ ಹುಳಿ ಬರುತ್ತೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಎರಡು ಸಾರಿ ಮೊಸರನ್ನ ಯೂಸ್ ಮಾಡಿದ್ದೀನಿ. ಓವರಾಲ್ ಒಂದು ದೊಡ್ಡ ಕಪ್ಪಷ್ಟು ಮೊಸರು ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ಮೊಸರನ್ನ ಹಾಕಿ ಗಂಟಿಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ನಾವು ಎಷ್ಟು ಮೊಸರನ್ನ ಹಾಕಿದ್ದೀವಿ ಅದರ ಒಂದು ಭಾಗದಷ್ಟು ಅಥವಾ ಒಂದೂವರೆ ಭಾಗದಷ್ಟು ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿಟ್ಕೋಬೇಕು. ಟೈಮ್ ಇದ್ದರೆ ಒಂದು ಅಥವಾ ಎರಡು ಗಂಟೆ ಟೈಮ್ ಇದನ್ನು ರೆಸ್ಟ್ ಮಾಡ್ಬೋದು. ಆರ್ ಅದರ್ವೈಸ್ ನೀವು ಡೈರೆಕ್ಟಾಗಿ ಇಡ್ಲಿ ಪ್ಲೇಟ್ಗೆ ಹಾಕಿ ಸ್ಟೀಮ್ ಕೂಡ ಮಾಡ್ಕೋಬೋದು. ಸೊ ನೋಡ್ಬೋದು ಇವಾಗ ಬ್ಯಾಟರ್ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನೀವು ಲೈಟಾಗಿ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡ್ರು ಕೂಡ ಘಮ ಆಗಲಿ ರುಚಿ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ರೆಡಿ ಇದೆ. ಇದನ್ನು ನಾನಿವಾಗ ಮಿಕ್ಸ್ ಮಾಡಿ ನಾನು ಇವಾಗ ಆಲ್ರೆಡಿ ಗ್ರೀಸ್ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿ ಪ್ಲೇಟ್ಗೆ ಇಡ್ಲಿ ಹಿಟ್ಟನ್ನು ಆ ಥರ ಫಿಲ್ ಮಾಡ್ತೀವೋ ಅದೇ ಥರ ಫಿಲ್ ಮಾಡಿ ಈಗ ಆಲ್ರೆಡಿ ಕಾದಿರುವಂಥ ನೀರಿಗೆ ಇಟ್ಟು ಸ್ಟೀಮ್ ಮಾಡ್ಕೋತೀನಿ. ನಿಮಗೆ ಲೈಟಾಗಿರೋವಂಥ ಬ್ರೇಕ್ಫಾಸ್ಟ್ ಬೇಕು, ಇನ್ಸ್ಟೆಂಟಾಗಿ ಇಡ್ಲಿ ಮಾಡಬೇಕು, ಟೇಸ್ಟಿಯಾಗಿರಬೇಕು, ಬಿಸಿ ಬಿಸಿ ಇರಬೇಕು ಅನ್ನುವಾಗ ಈ ಥರ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ನನಗಂತೂ ಸಬ್ಬಕ್ಕಿ ಇಡ್ಲಿ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈಗೆಲ್ಲ ಮದುವೆ ಊಟಗಳಲ್ಲಿ ಅಥವಾ ವೆಜ್ ಮೆನು ಇರುವಂಥ ಊಟಗಳಲ್ಲಿ ಸಬ್ಬಕ್ಕಿ ಇಡ್ಲಿ ಕೂಡ ಇರುತ್ತೆ, ನೀವು ನೋಡಿರ್ಬೋದು. ಸೊ ಆ ಥರ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ಹಿತ್ಕಿದ ಬೇಳೆ ಸಾರು, ಆರ್ ಅದರ್ವೈಸ್ ನೀವು ಕಡಲೆ ಬೀಜ ಚಟ್ನಿ ಮಾಡ್ಕೋಬೋದು. ನಾನು ಕೂಡ ಇವತ್ತು ಕಡಲೆ ಬೀಜ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಪ್ಯಾನ್ ಬಿಸಿಗೆ ಇಟ್ಕೊಂಡು ಕಡಲೆ ಬೀಜನ ಸ್ವಲ್ಪ ಸಿಪ್ಪೆ ಸಪ್ರೇಟ್ ಆಗೋವರೆಗೂ ಅಥವಾ ಸ್ವಲ್ಪ ಕೆಂಪಾಗೋವರೆಗೂ ಹುರಿದೆತ್ತಿಟ್ಕೋಬೇಕು. ಸೊ ಈ ಥರ ಮೊದಲೇ ಮಾಡಿ ಸ್ಟೋರ್ ಮಾಡ್ಕೊಂಡಿದ್ದೀರ ಅಂದರೆ ಅದೇ ಕಡಲೆ ಬೀಜ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ಹುರ್ಗಡ್ಲೆ ಕೂಡ ಸೇರಿಸ್ಕೋಬೋದು, ಬಟ್ ನಾನಿವತ್ತು ಬರೀ ಕಡಲೆ ಬೀಜ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಕಾಲು ಭಾಗದಷ್ಟು ತೆಂಗಿನಕಾಯಿ ಪೀಸಸ್ಸು, ಹಾಗೆ ಹುರಿದಿಟ್ಕೊಂಡಿರುವಂತಹ ಕಡಲೆಕಾಯಿ ಬೀಜ, ಹಸಿ ಕೊತ್ತಂಬರಿ ಸೊಪ್ಪು ಘಮಕ್ಕೆ ರುಚಿಗೆ, ಜೊತೆಗೆ ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಅಂದರೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ಇದರೊಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿದ್ರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೋದು. ನನಗೆ ಆಲ್ರೆಡಿ ಇಡ್ಲಿ ಸ್ವಲ್ಪ ಮೊಸರೆಲ್ಲ ಯೂಸ್ ಮಾಡಿರೋದ್ರಿಂದ ಹುಳಿ ಇರುತ್ತೆ ಅಂತ ಹೇಳಿ ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬೆತ್ತಿಟ್ಕೊಂಡ್ರೆ ಕಡಲೆ ಬೀಜ ಚಟ್ನಿ ರೆಡಿ ಆಗುತ್ತೆ. ಇಡ್ಲಿ ಮಾಡುವಾಗ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟು ರೆಸಿಪಿ ರೆಡಿ ಮಾಡಿಕೊಂಡೆ. ಸೊ ಹೋಪ್ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೋದು. ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.